ಅಂಗನವಾಡಿ ಶಾಲೆಯ ಮಕ್ಕಳಿಗೆ ಶಾಲಾಪೂರ್ವ ಶಿಕ್ಷಣ ನೀಡುವಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಪಾತ್ರ ಎಷ್ಟು ಮುಖ್ಯವೋ ಪಾಲಕರ ಮತ್ತು ಸ್ಥಳೀಯರ ಪಾತ್ರ ಅಷ್ಟೇ ಮುಖ್ಯವಾಗಿರುತ್ತದೆ ಎಂದು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಎಪಿಎಫ್ ರೇಣುಕಾ ಅವರು ಸಾರ್ವಜನಿಕರಿಗೆ ತಿಳಿಸಿದರು. ಚಿತ್ತಾಪುರ ತಾಲೂಕಿನ ಯರಗಲ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಚಿತ್ತಾಪುರ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದ ಬಾಲಮೇಳ ಚಿಣ್ಣರ ಚಿಲಿಪಿಲಿ ಅಂಗನವಾಡಿ ಮಕ್ಕಳ ಹಬ್ಬ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಅಂಗನವಾಡಿಯ ಮಕ್ಕಳು ಶಾಲೆಯಲ್ಲಿ ಪ್ರತಿನಿತ್ಯ ಶಾಲಾಪೂರ್ವ ಶಿಕ್ಷಣದ ಅನೇಕ ಚಟುವಟಿಕೆಗಳನ್ನು ಮಾಡಿದ ನಂತರ ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡಿ ಉತ್ತಮ ಶಿಕ್ಷಣ ನೀಡುತ್ತಾರೆ. ಮಕ್ಕಳಿಗೆ ಶಾಲಾಪೂರ್ವ ಶಿಕ್ಷಣ ನೀಡುವ ಈ ಕಾರ್ಯಕರ್ತರ ಜೊತೆಗೆ ಪಾಲಕರ ಮತ್ತು ಗ್ರಾಮದ ಚುನಾಯಿತ ಪ್ರತಿನಿಧಿಗಳ ಸಹಾಯ ಸಹಕಾರದಿಂದ ಇನ್ನಷ್ಟು ಉತ್ತಮ ಶಿಕ್ಷಣ ನೀಡಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು.
ಅಂಗನವಾಡಿಗೆ ಯಾಕೆ ಹೋಗ್ತಿಲ್ಲ ಅಂದ್ರ ತಂಬಿಟ್ಟಿನ ಉಂಡೆ ಮಾಡ್ತೀವೋ ಅದನ್ನ ತಗೊಂಡ್ಬರಕ್ ಅಷ್ಟೇ ಹೋಗ್ತೀವಿ. ಬಟ್ ಈಗಿನ ಅಂಗನವಾಡಿ ನೋಡಿದಾಗ ತುಂಬಾ ಬದಲಾವಣೆ ಆಗಿದೆ. ಆ ಬದಲಾವಣೆ ಕಾರಣ ಯಾರು ಅಂತಂದ್ರೆ ನಿಮ್ಮ ಸಹಕಾರ. ಊರಿನ ಹಿರಿಯ ನಾಗರಿಕರಾಗಿರ್ಬೋದು, ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಶಾಲೆಯ ಶಿಕ್ಷಕರಾಗಿರ್ಬೋದು, ತಾವೆಲ್ಲ ಸಹಕಾರ ಕೊಟ್ಟಾಗ ಮಾತ್ರ ಏನಾಗ್ತದೆ ಅಂಗನವಾಡಿಗಳು ಬೆಳೀತವೆ.
ಅಂಗನವಾಡಿ ಮೇಲ್ವಿಚಾರಕಿ ಕವಿತಾ ಪಾಟೀಲ್ ಅವರು ಮಾತನಾಡಿ, ಬಾಲಮೇಳ ಎನ್ನುವ ದೊಡ್ಡ ಕಾರ್ಯಕ್ರಮದಲ್ಲಿ ಮಕ್ಕಳು ಚಟುವಟಿಕೆಗಳಲ್ಲಿ ಭಾಗವಹಿಸಿದಾಗ ಮಕ್ಕಳು ಪಾಲಕರು ಸಹಿತ ಮಕ್ಕಳೊಂದಿಗೆ ಮಕ್ಕಳಾಗಿ ಪಾಲ್ಗೊಳ್ಳಬೇಕು. ಇದರಿಂದ ಮಕ್ಕಳ ಶಿಕ್ಷಣದ ಮೇಲೆ ಒಳ್ಳೆಯ ಪ್ರಭಾವ ಬೀರುತ್ತದೆ ಎಂದು ಪಾಲಕರಿಗೆ ಕಿವಿ ಮಾತು ಹೇಳಿದರು.
ಚಟುವಟಿಕೆ ಮಾಡ್ತಾರ, ತಮ್ಮ ಮಕ್ಕಳು ಯಾವ ರೀತಿಯಲ್ಲಿ ಭಾಗವಹಿಸ್ತಾರೆ ಎಲ್ಲಾ ಚಟುವಟಿಕೆಯಲ್ಲಿ ಅನ್ನೋದು, ಅದು ಬರೇ ಒಂದು ಎರಡು ತಾಯಂದ್ರಿಗೆ ಸೀಮಿತ ಆಗೋದು ಬೇಡ ಅನ್ನೋ ದೃಷ್ಟಿಯಿಂದ ಪ್ರತಿಯೊಬ್ಬರು ಗ್ರಾಮದ ಫಲಾನುಭವಿಗಳ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಪೋಷಕರು ಅಜ್ಜ ಅಜ್ಜಿ ಆಗಿರ್ಬೋದು, ಎಲ್ಲರೂ ಕೂಡ ಭಾಗವಹಿಸುವಂತ ಕಾರ್ಯಕ್ರಮ ಈ ಬಾಲಮೇಳ ಕಾರ್ಯಕ್ರಮ. ಇದು ಬರೇ ಒಂದೇ ಇಲಾಖೆಗೆ ಸೀಮಿತವಲ್ಲ ತನ್ನ ದೃಷ್ಟಿಯಿಂದಲೇ ಶಿಕ್ಷಣ ಇಲಾಖೆಯವರು ಕೈಗೂಡಿಸಿದ್ದಾರೆ. ಅದೇ ರೀತಿಯಲ್ಲಿ ಆರೋಗ್ಯ ಇಲಾಖೆಯವರು ಕೂಡ ನಮ್ಮ ಜೊತೆ ಕೈಗೂಡಿಸಿದ್ದಾರೆ. ಅದೇ ರೀತಿ ಗ್ರಾಮದ ಮುಖಂಡರು, ಗ್ರಾಮ ಪಂಚಾಯತಿಯವರು ಪ್ರತಿಯೊಂದು ಕೂಡ ತಮ್ಮದೇ ಆದಂತ ಸ್ಥಳದ ವ್ಯವಸ್ಥೆ ಆಗಿರ್ಬೋದು, ಈ ಸ್ಟೇಜ್ ಆಗಿರ್ಬೋದು, ಎಲ್ಲ ವಹಿಸಿ ಈ ಕಾರ್ಯಕ್ರಮ ಉತ್ತಮ ನಡ್ಲಿಕ್ಕ ಅವರು ಕೂಡ ಭಾಗವಹಿಸ್ಯಾರ ಈ ಕಾರ್ಯಕ್ರಮದಲ್ಲಿ ಹೇಳ್ತೀನಿ. ಮುಂದಿನ
ಯರಗಲ್ ಗ್ರಾಮದ ಅಂಗನವಾಡಿ ಕಾರ್ಯಕರ್ತೆ ದೇವಮ್ಮ ಅನ್ನದಾನಿ ಮತ್ತು ಇನ್ನಿತರ ಅಂಗನವಾಡಿ ಶಾಲೆಯ ಕಾರ್ಯಕರ್ತೆಯರು ಅಂಗನವಾಡಿ ಶಾಲೆಯಲ್ಲಿ ಪ್ರತಿನಿತ್ಯ ಮಕ್ಕಳಿಗೆ ಕಲಿಸುವ ವಿವಿಧ ಚಟುವಟಿಕೆಗಳಾದ ವಾರಗಳ ಫಲಕ, ಅಕ್ಷರಗಳ ಫಲಕ, ಹವಾಮಾನದ ಮಾಹಿತಿ ಫಲಕ, ದೈಹಿಕ ಅಭಿವೃದ್ಧಿಯ ಫಲಕ, ಸಾಮಾಜಿಕ ಭಾವನಾತ್ಮಕ ಅಭಿವೃದ್ಧಿಯ ಫಲಕ, ಅಂಕಿ ಸಂಖ್ಯೆಗಳ ಫಲಕ, ವಿವಿಧ ಬಣ್ಣಗಳ ಮಾಹಿತಿ ಫಲಕ, ದವಸ ಧಾನ್ಯಗಳು, ಕ್ಯಾಲೆಂಡರ್, ಅಕ್ಷರಮಾಲೆ, ಕಥೆಗಳ ಮೂಲಕ ಮಕ್ಕಳಿಗೆ ಪಾಠ ಕಲಿಸುವುದರ ಫಲಕ ಸೇರಿದಂತೆ ವಿವಿಧ ನಾಮಫಲಕಗಳು ಆಕರ್ಷಣೀಯವಾಗಿತ್ತು.
ಪ್ರತಿದಿನ ಅಂಗನವಾಡಿಯ ಶಿಕ್ಷಕಿಯರು ಮಕ್ಕಳಿಗೆ ಕತೆಗಳ ಮೂಲಕ, ಹಾಡಿನ ಮೂಲಕ ಹೇಗೆ ಪಾಠ ಮಾಡುತ್ತಾರೆ ಎಂದು ತಿಳಿಸುವ ವಿಧಾನವು ಸರಳವಾಗಿತ್ತು. ಅಂಗನವಾಡಿ ಶಾಲೆಯಲ್ಲಿ ಕಲಿತ ಮಕ್ಕಳು ಯಾವ ತರಹ ಶಾಲಾಪೂರ್ವ ಶಿಕ್ಷಣ ಪಡೆದಿದ್ದಾರೆ ಎಂದು ಮಕ್ಕಳು ತಮ್ಮ ತೊದಲು ಮಾತುಗಳ ಮೂಲಕ ಪಾಲಕರಿಗೆ, ಸಾರ್ವಜನಿಕರಿಗೆ ಪ್ರಚುರಪಡಿಸಿದರು. ಅಲ್ಲದೆ ತಮ್ಮ ತಮ್ಮ ಮಕ್ಕಳೊಂದಿಗೆ ಪಾಲಕರು ಸಹಿತ ಚಿತ್ರ ಬಿಡಿಸುವುದು, ವಿವಿಧ ಕ್ರಿಯಾತ್ಮಕ ಚಟುವಟಿಕೆ ಮಾಡುವುದರಲ್ಲಿ ಭಾಗಿಯಾಗಿ ಸಂತಸ ವ್ಯಕ್ತಪಡಿಸಿದರು.
ನಾನು ನನ್ನ ಮೇಲೆ ಲಕ್ಷ್ಮಿ ಕೊಡ್ತಾರೆ. ನಾನು ಲಕ್ಷ್ಮಿ. ನಾನು ಸೂರ್ಯಕಾಂತಿ. ಬಹಳ ಸುಂದರಿ. ಎಲ್ಲರೂ ನನ್ನ ಇಷ್ಟ ಕೊಡ್ತಾರೆ.
ಟೀಚರ್, ಇಲ್ಲಿ ಯಾವ ಚಟುವಟಿಕೆ ಮಾಡಿಸ್ಲತ್ತೀರಮ್ಮ? ಇದು ನೋಡ್ರಿ, ಕ್ರಿಯಾತ್ಮಕ ಚಟುವಟಿಕೆ ಅಂತ ಮಾಡ್ತೀವಿ. ಅದ್ರಾಗ ಏನ್ ಕ್ರಿಯಾತ್ಮಕ ಚಟುವಟಿಕೆ ಅಂದ್ರೆ ಒಂದ್ ಬಣ್ಣ ಹೆಸರು ಹೇಳ್ರಿ. ಇಲ್ಲ.